ನಿಮಗೆ ಗೊತ್ತಾ, ಪ್ರತಿ ಮೂವತ್ತೈದು ದಿನಕ್ಕೆ ನಿಮ್ಮ ಸ್ಕಿನ್ ರಿಪ್ಲೇಸ್ ಆಗ್ತಿರುತ್ತೆ. ಹೊಸ ಟಿಶ್ಯೂಗಳು, ಹೊಸ ಸೆಲ್ಸ್ಗಳು ಬರ್ತಾ ಹೋಗ್ತವೆ ನೀವು ಯಾವ ಊಟದ ಮಾಡ್ತಿರೋ ಅದ್ರ ಮೇಲೆ. ಮತ್ತು ಯಾವತ್ತಾಗಲಿ ತಣ್ಣ ನೀರಿಂದ ಮೆಡಿಸಿನ್ ತಗೊಬೇಡಿ. ಮತ್ತು ಬೆಸ್ಟ್ ಸ್ಲೀಪಿಂಗ್ ಟೈಮ್ ಅಂದರೆ ten P M to four P M. ಬೆಳಿಗ್ಗೆ ಹೊತ್ತು ಜಾಸ್ತಿ ನೀರು ಕುಡೀರಿ. ಬೆಳಿಗ್ಗೆ ಹೊತ್ತು ಜಾಸ್ತಿ ನೀರು ಕುಡಿಯೋದ್ರಿಂದ ನಿಮಗೆ ಮೂಲ ಮನ ಚೆನ್ನಾಗಿರುತ್ತೆ. ಬಿಗ್ ಮೀಲ್ಸ್ ಯಾವತ್ತೇ ಆಗಲಿ ಐದು ಗಂಟೆ ಮೇಲೆ, ಸಾಯಂಕಾಲ ಐದು ಗಂಟೆ ಮೇಲೆ ಜಾಸ್ತಿ ಊಟ ತಿನ್ನೋಕೆ ಹೋಗಬೇಡಿ. ಮತ್ತು ಯಾವತ್ತಾಗಲಿ ನೀವು ಫೋನ್ ಕಾಲ್ನ ಆನ್ಸರ್ ಮಾಡ್ಕೊಂಡ್ರೆ ಲೆಫ್ಟ್ ಸೈಡಿಂದ ಮಾಡಿ. ಮತ್ತು ಯಾವತ್ತಾಗಲಿ ನೀವು ಲೆಫ್ಟ್ ಸೈಡಿಗೆ ಮಲ್ಗೋದ್ರಿಂದ ಏನು ಬೆನಿಫಿಟು, ರೈಟ್ ಸೈಡಿಗೆ ಮಲಗೋದ್ರಿಂದ ಏನು ಬೆನಿಫಿಟು? ಲೆಫ್ಟ್ ಸೈಡಿಗೆ ಮಲ್ಗೋದ್ರಿಂದ ನೀವು ಯಾವತ್ತಾಗಲಿ ಸಣ್ಣ ನಿದ್ದೆ ಮಾಡ್ಬೋದು. ಮತ್ತು ಯಾವತ್ತಾಗಲಿ ಆ್ಯಪಲಲ್ಲಿ ಒಂದು ಇಪ್ಪತ್ತು ಸೀಡ್ ತಿಂದರೆ ಅದರಲ್ಲಿ ಸೈನೈಡ್ ಅಂತ ಇದಿರುತ್ತೆ, ಅಂಶ ಇರುತ್ತೆ. ಅದು ಇಪ್ಪತ್ತು ಸೀಡ್ ತಿಂದರೆ ನೀವು ಅಲ್ಲೇ ಸತ್ತೋಗ್ತೀರ. ಯಾವತ್ತಾಗಲಿ ಪಿಲ್ಲೋ ಇದ್ದಂಗೆ ಮಲ್ಕೊಂಡ್ರೆ ನಿಮ್ಮ ಬೆನ್ನು ಬೆನ್ನಿನ ನೋವು ಕಮ್ಮಿ ಆಗುತ್ತೆ ಮತ್ತು ಸ್ಪೈನ್ ಸ್ಟ್ರಾಂಗರ್ ಆಗ್ತಾ ಹೋಗುತ್ತೆ. ನೀವೇನು ಗೊತ್ತಾ, ಪೀಪಲ್ who bits ಯಾರೇ ಆಗಲಿ ಊರು ತಿಂತಾರಲ್ಲ ಅವರಿಗೆ ಇಮ್ಯುನಿ ಸ್ಟ್ರಾಂಗರ್ ಇಮ್ಯುನಿ ಸಿಸ್ಟಮ್ ಇರುತ್ತೆ. ಏನಂದರೆ ಆ್ಯಾವ್ರೇಜ್ ವುಮನ್ ಎರಡರಿಂದ ಮೂರು ಕೆ ಜಿ ಲಿಪ್ಸ್ಟಿಕ್ನ ಅವ್ರು ಸಾಯೋದ್ರೊಳಗೆ ತಿಂದಿರ್ತಾರೆ ಆಗ್ತಾರೆ. ತಣ್ಣ ನೀರು ಕುಡಿಯೋದ್ರಿಂದ ನಿಮ್ಮ ವೇಸ್ಟ್ ಲಾಸ್ ವೆಯ್ಟ್ ಆಗ್ತಾ ಇರುತ್ತೆ, ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ ಮತ್ತು natural speed up your metabolism. ನಿಮಗೆ ಗೊತ್ತಾ, ಫಿಮೇಲ್ ಮಸ್ಕಿಟೋ ಅನ್ನೋದು ಮಾತ್ರ ನಮ್ಮ ಬ್ಲಡ್ನ ಸಕ್ ಮಾಡುತ್ತೆ. ಮೇಲ್ ಮಸ್ಕಿಟೋ ವೆಜಿಟೇರಿಯನ್ ಆಗಿರುತ್ತೆ. ಆಗಸ್ಟ್ನಲ್ಲಿ ಮೋಸ್ಟ್ ಬರ್ತಡೇ ಬರ್ತಾ ಹೋಗುತ್ತೆ, ಫೆಬ್ರವರಿ ಲೀಸ್ಟ್ ಬರ್ತಡೇ ಬರುತ್ತೆ, ಮತ್ತು ನವಂಬರ್ನಲ್ಲಿ ಮೋಸ್ಟ್ ಸೀರಿಯಲ್ ಕಿಲ್ಲರ್ ಬಾರ್ನ್ ಆಗ್ತಾ ಹೋಗ್ತಾರೆ. ನಿಮಗೆ ಗೊತ್ತಾ ಕಾಟು ಟಾಮ್ ಜೆರಿ ಯಾಕೆ ಬ್ಯಾನ್ ಆಯ್ತು ಅಂತ? ಟಾಮ್ ಜೆರಿಯಲ್ಲಿ ಲಾಸ್ಟ್ ಎಪಿಸೋಡಲ್ಲಿ ಟಾಮ್ ಮತ್ತು ಜೆರಿ ಅವರು ಸೂಸೈಡ್ ಅಟೆಂಪ್ಟ್ ಆಗ್ತಾರೆ. ಅದರಿಂದ ಆ ಸಿ ಆ ಸಿ ಕಾರ್ಟೂನ್ನ ಬ್ಯಾನ್ ಮಾಡ್ತಾ ಹೋಗ್ತಾರೆ. ನಿಮ್ಮ ಐಸ್ ಬಾಲ್ಗಳು ಹುಟ್ಟಾಗ ಎಷ್ಟಿರುತ್ತೋ ಸಾಯೋವರೆಗೂ ಹಾಗೆ ಇರುತ್ತೆ, ಅದರಲ್ಲಿ ಯಾವೇ ಚೇಂಜ್ ಆಗೋದಿಲ್ಲ. ನಿಮ್ಮ ಹೆಬ್ಬೆರಳು ಎಷ್ಟು ಉದ್ದ ಇರುತ್ತೋ ಅಷ್ಟೇ ಉದ್ದ ನಿಮ್ಮ ಮೂಗಿರುತ್ತೆ. ಬೇಕಾದರೆ ಗಮನಿಸಿ ನೋಡಿ. ಗೊತ್ತಾ, ಎರಡನೇ ಮಗ ನಿಮ್ಗೆ ಯಾಕೆ ಫುಲ್ಲು ಆ್ಯಂಗ್ರಿ ಆಗಿರ್ತಾನೆ ಅಂತ? ಕೋಪ ಜಾಸ್ತಿ ಎರಡನೇ ಮಗನಿಗೆ ಯಾಕಂತ ಗೊತ್ತಾ? ಇಂಟೆಲಿಜೆನ್ಸ್ ಯಾರು ಬುದ್ಧಿವಂತರು ಇರ್ತಾರೋ, ಜಾಸ್ತಿ ಬುದ್ಧಿವಂತರಿರ್ತಾರೋ ಅವರು ಬೇಗ ಆ್ಯಂಗ್ರಿ ಆಗ್ತಾರೆ. ಏನೇ ಆಗಲಿ ಆ ಹೈಟ್ ಅನ್ನೋದು ತಂದೆನ ಹೋಲುತ್ತೆ, ಎಮೋಷನ್, ಇಂಟೆಲಿಜೆನ್ಸ್, ಸ್ಟ್ರೆಂತ್ ಅನ್ನೋದು ಮದರ್ನ ಹೋಲ್ತಾ ಹೋಗುತ್ತೆ.
ನೋಡಿ, ನೀವು ನೋಡ್ತಾ ಇರೋದು ವರ್ಲ್ಡ್ ಡಾರ್ಕೆಸ್ಟ್ ಬೇಬಿ, ಸೌತ್ ಅಮೆರಿಕಾದಲ್ಲಿ ಸೌತ್ ಆಫ್ರಿಕಾದಲ್ಲಿ ಹುಟ್ಟಿರೋದು. ಲೀಚ್ ಅಂತಾರಲ್ಲ, ಇದಕ್ಕೆ ಹತ್ತು ಸ್ಟೊಮಕ್ಸ್ ಇರುತ್ತೆ, ಮೂವತ್ತೆರಡು ಬ್ರೈನ್ಸ್ ಇರುತ್ತೆ, ನೈನ್ ಪೇರ್ ಆಫ್ ಟೆಸ್ಟಿಕಲ್ಸ್ ಇರುತ್ತೆ, ಸೆವೆರಲ್ ಥೌಸಂಡ್ ಆಫ್ ಟೀತ್ಸ್. ನೀವೆಲ್ಲೇ ಆಗಲಿ ಚರ್ಮ ಎಳೆದ್ರೆ ನಿಮಗೆ ನೋವಾಗಲ್ಲ, ಆದರೆ ಚರ್ಮ ಎಳೆದ್ರೆ ನೋವಾಗುತ್ತೆ. ಆದರೆ ನಿಮ್ಮ ಕೈಯಲ್ಲಿ ಇಂಥದಕ್ಕೆ ಎಳೆದ್ರೆ ನೋವಾಗೋದಿಲ್ಲ.